MOHANKRISHNA ಅವ್ರನ್ನ ನಾವು ಸರಿಸುಮಾರು ಒಂದು ಏಳು ವರ್ಷಗಳಿಂದ ಅವರ ಒಡನಾಡಿಯಲ್ಲಿದ್ದೇವೆ. ತುಂಬ ಸೂಕ್ಷ್ಮ ಸ್ವಭಾವದ ಗುಣ, ದಾನ ಮಾಡುವಂಥ ಗುಣ, ತನಗಿಲ್ಲದೆ ಇದ್ದರೂ ಮತ್ತೊಬ್ಬರು ಸುಖವಾಗಿರಲಿ ಅಂತ ಬಯಸುವಂಥ ಗುಣನ ನಾನು ಮೋಹನ್ ಕೃಷ್ಣ ಅವರಲ್ಲಿ ಕಂಡಿದ್ದೇನೆ. ಏನು ಈ ದಿನ ಇಡೀ ಕೆ ಜಿ ಎಫ್ಪಿನ ಕ್ಷೇತ್ರಾದ್ಯಂತ ಬಂದಿರತಕ್ಕಂಥ ಈ ಜನಸ್ತೋಮನ್ ನೋಡಿ ಮೋಹನ್ ಕೃಷ್ಣ ಅವರು ಇಷ್ಟೊಂದು ಅಭಿಮಾನ ಬಳಗವನ್ನು ಹೊಂದಿದ್ದಾರೆ ಅಂತ ನಮಗೂ ಆಶ್ಚರ್ಯ ಆಗ್ತಾ ಇದೆ. ಆದರೆ ಇಷ್ಟೊಂದು ಅಭಿಮಾನ ಅವರಿಗೆ ಸಿಗಬೇಕು ಅಂತಂದರೆ ಇಡೀ ತಾಲೂಕಿನಾದ್ಯಂತ ಅವರ ಶ್ರಮ ಎಷ್ಟಿರ್ಬೋದು, ಅವರ ಕಾರ್ಯವೈಖರಿ ಯಾವ ರೀತಿ ಇರ್ಬೋದು. ಪಕ್ಷ ಬೇಡ, ಅಧಿಕಾರ ಬೇಡ, ಬರೀ ನನಗೆ ಜನಸೇವೆ ಬೇಕು ಅಂತ ಇವತ್ತು ಈ ಕೆ ಜಿ ಎಫ್ನ ಮನೆ ಮಗನಾಗಿ ಹೊರಬರ್ತಾ ಇದ್ದಾರೆ. ಮುಂದೆ ಈ ಮನೆ ಕೆ ಜಿ ಎಫ್ನ ಮನೆ ಮಗನಿಗೆ ಒಳ್ಳೆ ಭವಿಷ್ಯನೂ ಉದ್ಭವಿಸ್ತದೆ ನಿಮ್ಮೆಲ್ಲರ ಸಹಕಾರ. ಅದೇ ಸಹಕಾರದಲ್ಲಿ ನಾನು ಸಹ ಈ ದಿನ ಮೋಹನ್ ಕೃಷ್ಣ ಅವ್ರನ್ನ ಭೇಟಿ ಮಾಡಲಿಕ್ಕೆ ಬಂದೆ ಮನೆಗೆ. ನಾನು, ಜೆ ಸಿ ಪಿ ನಾರಾಯಣಣ್ಣ, ಇನ್ನು ನಮ್ಮ ಕೋಲಾರಿನ ಹಲವಾರು ಮುಖಂಡರುಗಳು. ಇಲ್ಲಿ ಮೊದಲಿಗೆ ಮೈಕನ್ನ ಹಿಡ್ಕೊಂಡ ತಕ್ಷಣ ನಮ್ಮ ರವಿರೆಡ್ಡಿ ಸಾರು ಇಡೀ ದೇಶದಲ್ಲಿ ಸ್ವತಂತ್ರ ಬಂದು ಇಷ್ಟು ವರ್ಷಗಳಾದರೂ ರಾಮ ಮಂದಿರವನ್ನು ನಿರ್ಮಾಣ ಮಾಡಲಿಕ್ಕೆ ಯಾರೂ ಸಾಧ್ಯ ಆಗಲಿಲ್ಲ. ಇಂಥ ರಾಮ ಮಂದಿರವನ್ನು ಸನ್ಮಾನ್ಯ ನಮ್ಮ ಪ್ರಧಾನಿಗಳು ಮಾಡಿದ್ದಾರೆ. ಅವರಿಗೆ ನರೇಂದ್ರ ಮೋದಿಜಿ ಅವರಿಗೆ ಇವತ್ತು ಅವರು ಈ ಸಭೆಯಲ್ಲಿ ವಂದನೆಗಳನ್ನು ಸಲ್ಲಿಸ್ತಾ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಮಾತನ್ನ ಪ್ರಾರಂಭಿಸಿರ್ತಾರೆ. ನಾನು ಬಂದಿರೋ ಉದ್ದೇಶನೂ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೇನೆ. ಇದು ಲೋಕಸಭಾ ಕ್ಷೇತ್ರದ ಚುನಾವಣೆ. ಈ ಲೋಕಸಭಾ ಕ್ಷೇತ್ರದ ಚುನಾವಣೆ ಸುಮಾರು ಎಂಟು ಶಾಸಕ ಕ್ಷೇತ್ರಗಳು ಬರ್ತದೆ. ಇದಕ್ಕೆ ನಾನು ಮಲ್ಲೇಶ್ ಬಾಬು ಅವ್ರ ಪರವಾಗಿ ಬಂದಿದ್ದೀನಿ. ಮೋಹನ್ ಕೃಷ್ಣಣ್ಣ ಅವರಿಗೆ ಮಲ್ಲೇಶ್ ಬಾಬು ಅವರನ್ನು ಫೋನಲ್ಲಿ ಹಲವಾರು ಸಾರಿ ಸಂಪರ್ಕ ಮಾಡಿದ್ದಾರೆ, ಅವ್ರ ಸಹಾಯವನ್ನು ಕೇಳಿದ್ದಾರೆ. ಈ ಜನಸ್ತೋಮದಲ್ಲಿ ನಾನು ಮೋಹನ್ ಕೃಷ್ಣ ಅವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಂತೇನೆ. ಮೋಹನ್ ಕೃಷ್ಣ ಅವರೇ, ಈ ಜನಸ್ತೋಮ ಹಿಂದೆ ನಿಮ್ಮ ಹಿಂದಕ್ಕೆ ನಾವು ಸಹಕಾರ ಇರ್ತೇವೆ, ನಾವು ನಿಮ್ಮ ಹಿಂದೆ ನಿಮ್ಮ ಬೆನ್ನೆಲುಬಾಗಿರ್ತೇವೆ. ಈ ಬಾರಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬು ಅವರಿಗೆ ನೀವು ಮತ್ತು ನಿಮ್ಮ ಕಾರ್ಯಕರ್ತರು ಆತ್ಮೀಯವಾಗಿ ಸಹಕಾರ ಮಾಡ್ಬೇಕಂತೇಳಿ ಈ ಸಭೆಯಲ್ಲಿ ನಾನು ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಮಾತಾಡಲಿಕ್ಕೆ ಎರಡು ಅವಕಾಶ ಕೊಟ್ಟಂತ ಸನ್ಮಾನ್ಯ ಮೋಹನ್ ಕೃಷ್ಣ ಅವ್ರಿಗೂ ಮತ್ತು ಅವರ ಅಭಿಮಾನಿಗಳಿಗೂ ಅವರ ಮತದಾರಿಗೂ ಒಂದು ಸ್ಥಾನ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.